ಶ್ರೀಯುತ ಎಂ ಜೆ ನಾಗರಾಜರವರು ಡಾಕ್ಟರ್ ರಾಜ್ಕುಮಾರ್ ಅವರ ಮೇರು ಅಭಿಮಾನಿ ಅಳಿಯ. ಮಂಡ್ಯದ ಶ್ರೀ ಜವರೇಗೌಡ ಶ್ರೀಮತಿ ನಿಂಗಮ್ಮ ದಂಪತಿಗಳ ಕಸ್ತೂರಿ ನಿವಾಸ ಎಂದು ಹೆಸರಿಟ್ಟಿದ್ದಾರೆ. ಇನ್ನೂ ವಿಶೇಷತೆ ಎಂದರೆ ಅಣ್ಣವರ ಪುತ್ಥಳಿಯನ್ನು ಇವರ ಮನೆಯಲ್ಲೇ ಪ್ರತಿಷ್ಠಾಪಿಸಿರುವ ಮೇರು ಅಭಿಮಾನಿಯವರು. ಜೊತೆಗೆ ಹವ್ಯಾಸಿ ರಂಗಭೂಮಿ ಕಲಾವಿದರು ಆಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ರಂಗಭೂಮಿ ಕ್ಷೇತ್ರದಲ್ಲಿ ಪೌರಾಣಿಕ ಐತಿಹಾಸಿಕ ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಎಚ್ಚಮ್ಮ ನಾಯಕ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್, ದಕ್ಷಯಜ್ಞ ಸೇರಿದಂತೆ ಹಲವು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ ಸೇರಿದಂತೆ ಅಣ್ಣವರ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಎಲ್ಲಿಯೂ ಪ್ರಚಾರ ಬಯಸದ ಅಣ್ಣವರ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಂಡು ಬಂದಿರುವ ಶ್ರೀಯುತ ಎಂ ಕೆ ನಾಗರಾಜರವರು ಡಾಕ್ಟರ್ ರಾಜ್ಕುಮಾರ್ ಅವರ ಮೇರು ಆರಾಧ್ಯ ಅಭಿಮಾನಿ. ಇವರ ಅಭಿಮಾನದ ಈ ವಿಶೇಷ ಗುಣಗಳನ್ನು ಪರಿಗಣಿಸಿ ಸಂಸ್ಕೃತಿ ಸೌರಭ ಟ್ರಸ್ಟ್ನ ವತಿಯಿಂದ ಅಭಿಮಾನಿ ರತ್ನ ಬಿರುದು ನೀಡಿ ಇದೀಗ ಗೌರವಿಸ್ತಾ ಇದೆ. ಸಲ್ಲಿಸ್ತಾ ಇದ್ದಾರೆ. ಸಂಸ್ಕೃತಿ ಸೌರಭ ಟ್ರಸ್ಟ್ನ ಕಾರ್ಯಕರ್ತರು ಹಾಗೂ ಎಲ್ಲ ಅತಿಥಿ ಗಣ್ಯರು ಅವರಿಗೆ ಪುಷ್ಪಾರ್ಚನೆ ಮೂಲಕ ಅಭಿನಂದನೆ ಸುರುಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಪ್ರಶಸ್ತಿ ಭಾಜನರಾಗಿರ್ತಕ್ಕಂಥ ಶ್ರೀಯುತ ಎಂ ಜೆ ನಾಗರಾಜ್ ನಾಗರಾಜರವರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.
ಮೇಡಮ್, ಈ ಕಡೆ ತಿರ್ಗಿಲ್ಲ ಮೇಡಮ್.
ಈ ಒಂದು ವೇದಿಕೆಗೆ ಎಲ್ಲ ಎಲ್ಲ ಕಡೆಗೊಂದಾಗುವ ಮಂಕುತಿಮ್ಮ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ಅವರಿಗೂ ಸಹ ಸಂಸ್ಕೃತಿ ಸೌರಭ ಟ್ರಸ್ಟ್ನ ವತಿಯಿಂದ ಗೌರವ ಸಮರ್ಪಣೆ.
ಸಂಸ್ಕೃತಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿ ಮಿತ್ರಗಳಿದ್ದಾರೆ. ಶ್ರೀಯುತ ಎಂ ಜೆ ನಾಗರಾಜರವರು ಅವರಿಗೆ ಗೌರವ ನೀಡ್ತಾ ಇದ್ದಾರೆ. ವಿಶೇಷವಾಗಿ
One second sir. ಒಂದು ನಿಮಿಷ, ಒಂದು ನಿಮಿಷ.
ಸೌರಭ ಟ್ರಸ್ಟ್ನ ವತಿಯಿಂದ ಈ ಒಂದು ಗೌರವ ಸಮರ್ಪಣೆ.
One second sir. One second sir, ಈ ಕಡೆ.
ಚಾಮರಾಜಪೇಟೆಯವರಿಗೆ ಅವ್ರಿಗೂ ಸಹ ಸಂಸ್ಕೃತಿ ಸೌರಭ ಶ್ರೀಯುತ ಎಂ ಜೆ ನಾಗರಾಜ್ ಅವರು, ಡಾಕ್ಟರ್ ರಾಮ್ ಗೌರವ ಸಮರ್ಪಣೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ.
One second sir. Hello sir, ಒಂದು ನಿಮಿಷ. ಈ ಕಡೆ, ಈ ಕಡೆ ಸರ್, ಒಂದು ನಿಮಿಷ, ಈ ಕಡೆ.